ಟ್ಯಾಕ್ಟ್ರಿ ಮೇಲೆ ಕೂತ್ಕೊಂಡ್ಬಿಡ್ರಿ ಎಲ್ಲರೂ.
ನಾವು ಪ್ರತಿ ವರ್ಷದಂತೆನ ಈಗ ಇದು 4ನೇ ವರ್ಷದ ಅದ್ದೂರಿಯಾಗಿ ಒನಕೆ ಓಬವ್ವನ ಜಯಂತಿಯನ್ನ ಬರ್ಗೂರಲ್ಲೇನ ಆಚರಿಸ್ತಾ ಇದ್ದೀವಿ. ಪ್ರತಿ ವರ್ಷದಂತೆ ಈ ವರ್ಷನೂ ಆಚರಿಸ್ತಾ ಇದ್ದೀವಿ. ಹಾಗೆ ನಮ್ಮ ಬರ್ಗೂರ್ ಸುತ್ತಮುತ್ತಲಿನ ನಮ್ಮ ಛಲವಾದಿ ಬಂಧುಗಳು ಎಲ್ಲಾರು ನಮ್ಮ ಸಹಕಾರ ಕೊಟ್ಟು ಎಲ್ಲ ಮಾಡ್ತಾ ಇದ್ದಾರೆ. ಮತ್ತು ಆದ್ರೂನು ಇದೇ ಊರಿನ ವಿನಾಯಕ ಗೆಳೆಯದ ಬಳಗದ ಹುಡುಗರು ಅವರು ನಮ್ಗೆ ಸಾಥ್ ಕೊಟ್ಟಿದ್ದಾರೆ. ಪ್ರತಿಯೊಂದ್ರೊಳಗುನು ಬರ್ಗೂರು ನಮ್ಗೆ ಚೆನ್ನಾಗಿ ಇದನ್ ಮಾಡಿದ್ರೆ. ಹಾಗೆ ನಮ್ಮ ಛಲವಾದಿ ಒನಕೆ ಓಬವ್ವ ಅರೆವಾದ್ಯ ಸಂಘದಿಂದ ಈ ಒನಕೆ ಓಬವ್ವವನ್ನು ಪ್ರತಿ ವರ್ಷದಂತೆ ಇದು 4ನೇ ವರ್ಷದಾಗಿ ಅದ್ದೂರಿಯಾಗಿ ಒನಕೆ ಓಬವ್ವ ಜಯಂತ್ಯೋತ್ಸವವನ್ನು ಆಚರಿಸಲಾಗಿದೆ.
ಹಾಗೂ ಬರಗೂರು ಗ್ರಾಮದ ಛಲವಾದಿ ಮತ್ತು ಸುತ್ತಮುತ್ತಲ ಛಲವಾದಿ ಬಂಧುಗಳಲ್ಲಿ ವಿನಂತಿ, ಪ್ರತಿ ವರ್ಷದಂತೆ ಈ ವರ್ಷನೂ 4ನೇ ವರ್ಷದ ಒನಕೆ ಓಬವ್ವ ಜಯಂತಿಯನ್ನ ನಾವು ಆಚರಣೆ ಹಮ್ಮಿಸ್ಕೊಂಡಿದ್ವಿ. ಒಬ್ರು ಈ ಛಲವಾದಿ ಮಹಾಸಭಾದಿಂದ ಛಲವಾದಿ ಮಹಾ ಒನಕೆ ಓಬವ್ವ ಅರೆವಾದ್ಯ ಕಲಾ ಸಂಘದ ವತಿಯಿಂದ ನಾವು ಈ ಸರಿ ಮಾಡ್ತಾ ಇದ್ದೀವಿ. ಅದೇ ರೀತಿ ಮಹಿಳಾ ಸಂಘಟನೆಯವರು ಸಹ ನಮಗೆ ಸಾಥು, ಆಮೇಲೆ ವಿನಾಯಕ ಯುವಕರ ಬಳಗ ಅವರು ಸಹ ನಮಗೆ ಸಾಥ್ ಕೊಟ್ಟಿದ್ದಾರೆ. ಆದ್ರೂ ಮುಂದಿನ ಇದೇ ತರನ ನಮಗೆ ಕೋಆಪರೇಟ್ ಮಾಡ್ಬೇಕು ಅಂತ ನಾವು ಕೇಳ್ಕೊಂತ ಇದ್ದೀವಿ.
2020-21ನೇ ಸಾಲಿಗೆ ನಾವು ಈ ಸಂಘವನ್ನ ರಿಜಿಸ್ಟರ್ ಮಾಡಿಸಿವಿ. ಕಾರಣ ಏನಂದ್ರೆ, ನಮ್ಮ ಸಮುದಾಯ ಅಂತಕ್ಕಂಥದ್ದು ಬಹಳ ಅತ್ಯಂತ ಹಿಂದುಳಿದೈತೆ. ಆ ಕಾರಣದಿಂದ ನಾವು ನಮ್ಮ ಸಮುದಾಯವನ್ನ ಬೆಳೆಸ್ಬೇಕು, ಅವ್ರಿಗೂ ಒಂದು ನಮ್ಮ ಒನಕೆ ಓಬವ್ವ ಅಂತಕ್ಕಂಥವ್ರು ಇದಾರೆ ಅಂತಕ್ಕಂಥದ್ದು ತೋರಿಸ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವು ಈ ಸಂಘವನ್ನ ಮಾಡಿದ್ದ ಉದ್ದೇಶ. ಮತ್ತೆ ಅರವಾದ್ಯ ಅಂತಕ್ಕಂಥದ್ದು ಅಳಿವಿನ ಅಂಚಿನಲ್ಲಿ ಐತಿ. ಅರವಾದ್ಯ ಅಂತಕ್ಕಂಥದ್ದು ಅಳಿವಿನ ಅಂಚಿನಲ್ಲಿ ಐತಿ. ನಮ್ಮ ಅರವಾದ್ಯ ಅಂತಕ್ಕಂಥದ್ದು ಬಹಳ ಒಂದು ಪುರಾತನವಾಗಿರ್ತಕ್ಕಂಥ ಒಂದು ಕಲೆ. ಆ ಕಲೆಯನ್ನು ಉಳಿಸ್ಬೇಕು, ನಮ್ಮ ಅರವಾದ್ಯವನ್ನ ಬೆಳೆಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಈ ಒಂದು ಸಂಘವನ್ನ ಕಟ್ಟಿದಂತ ಒಂದು ಉದ್ದೇಶ. ಹಾಗೆ ನಮ್ಮ ಸಮುದಾಯ ಅಂತಕ್ಕಂಥದ್ದು ಎಲ್ಲೆಲ್ಲಿದೆ, ಆ ಸಮುದಾಯಕ್ಕೆ ನಮ್ಮ ಒಂದು ಆಗುಹೋಗುಗಳನ್ನ ಮತ್ತೆ ನಮ್ಮ ಒಂದು ಸಮಸ್ಯೆಗಳನ್ನ ತಿಳಿಸ್ಬೇಕು. ನಮ್ಮ ಸಮುದಾಯ ಅಂತಕ್ಕಂಥದ್ದು ಎಲ್ಲಾ ಸಮುದಾಯದ ಹಾಗೆ ಬೆಳಬೇಕು ಅಂತಕ್ಕಂಥದ್ದು ಒಂದು ಉದ್ದೇಶ. ಹಾಗೆ ನಮ್ಮ ಸಮುದಾಯ ಅಂತಕ್ಕಂಥದ್ದು ಸರ್ಕಾರದ ಮಟ್ಟದಲ್ಲಿನೂ ಸಹ ನಮ್ಮ ಸಮುದಾಯ ಅಂತಕ್ಕಂಥದ್ದು ಬಹಳ ಹಿಂದುಳಿದೈತಿ. ಆದ ಕಾರಣ ನಾನು ನಮ್ಮ ಸಮುದಾಯ ಅಂದ್ರೆ ಏನು, ನಮ್ಮ ಕಲೆ ಅಂದ್ರೆ ಏನು, ನಮ್ಮ ಸಂಸ್ಕೃತಿ ಅಂದ್ರೆ ಏನು, ನಮ್ಮ ಸಂಸ್ಕೃತಿ ಅಂದ್ರೆ ಸುಮಾರು ಎಲ್ಲಾ ದೇವರುಗಳಿಗೂ ಸಹ ಸಮೇತನ ನಮ್ಮ ಒಂದು ಕಲೆ ಅಂತಕ್ಕಂಥದ್ದು ಬಹಳ ಪ್ರಾಮುಖ್ಯವಾಗೈತಿ. ಆ ನಮ್ಮ ಕಲೆಯನ್ನ ಬಳಸ್ಕೊಂಡು ಅವರು ಯಾವ ರೀತಿಯಾಗಿ ಉಪಯೋಗಿಸ್ಕೊಂತಿದ್ದಾರೆ ಮತ್ತೆ ನಮ್ಮ ಕಲೆಯನ್ನ ಬೆಳೆಸುವ ಉದ್ದೇಶವನ್ನ ಅವರು ಸಹ ಹೊಂದಿಲ್ಲ. ಆದ ಕಾರಣ ನಮ್ಮ ಕಲೆಯನ್ನ ನಾವೇ ಬೆಳೆಸ್ಕೋಬೇಕು. ನಮ್ಮ ಕಲೆ ಅಂತ ಸುಮಾರು ನಮ್ಮ ಜನಾಂಗದಲ್ಲಿ ಸಿಂಗಾಪುರದಲ್ಲಿ ಹೋಗಿ ನಮ್ಮ ಕಲೆಯನ್ನ ಪ್ರದರ್ಶನ ಮಾಡಿ ಬಂದಿದ್ದಾರೆ. ಸುಮಾರು ದೇಶಗಳಿಗೆ ಹೋಗಿದ್ದಾರೆ ನಮ್ಮ ಕಲೆಯನ್ನ ಪ್ರದರ್ಶನ ಮಾಡೋದಕ್ಕೆ. ಆದ ಕಾರಣ ನಮ್ಮ ಕಲೆಯನ್ನ ಉಳಿಸ್ಬೇಕು ಮತ್ತೆ ಬೆಳೆಸ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಈ ಒಂದು ಸಂಘವನ್ನ ರಚಿಸಿದ ಉದ್ದೇಶ ಆಗಿದೆ ಅಂತ ನಾವು ಹೇಳ್ತಾ ಇದ್ದೀವಿ.
ಎಲ್ಲ ಅರೆ ವಾದ್ಯದ ಸಂಘದವರೆಲ್ಲರೂ ಪ್ರತಿ ವರ್ಷನೂ ಇದೇ ತರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮ ಬರಗೂರಿನಲ್ಲಿ. ಇದೇ ತರ ಉನ್ನತವಾಗಿ ಮಾಡ್ಕೊಂಡು ಹೋಗ್ಲಿ ಅಂತೇಳಿ ಯಾವುದೇ ತಂಟೆ ತಕರಾರು ಇಲ್ದಂಗೆ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತಾ ಇರೋದಕ್ಕೆ ನಮ್ಮ ಎಲ್ಲರ ಪರವಾಗಿ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ.
ನಮ್ಮ ಕಲೆ ವಾದ್ಯಕ್ಕೆ ಸಂಸ್ಕೃತಿ ಪ್ರಕಾರ ಇವಾಗ ಕಲೆ ಸಂಸ್ಕೃತಿ ಸಾಮಗ್ರಿ ಉಳಿಸ್ಬೇಕಂದ್ರೆ ನಮ್ಮ ಅಣ್ಣ ಹೇಳ್ದಂಗೆ ಅದ ಪ್ರಕಾರ ನಡ್ಕೋಬೇಕಷ್ಟೇ.